ಜಮ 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 ಜಮಾಯಿಸಿ, ಲವ್ವಿಗೆ ಲೈಸೆನ್ಸ್ ಇಲ್ಲ ಲಗಾಯಿಸಿ. ಜಮ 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 ಜಮಾಯಿಸಿ, ಲವ್ವಿಗೆ ಲೈಸೆನ್ಸ್ ಇಲ್ಲ ಲಗಾಯಿಸಿ. ಜಮ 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 ಜಮ. ಅಲ್ಲ, ನೆನ್ನೆ ಸಿನ್ನನ ಅವಜ್ಜಿ ಮನೆ ಖರ್ಚಿನಾಗೆ ಅರ್ಧ ನೀವು ಕೊಡಬೇಕು ಅಂತ ಹೇಳೈತಿ. ಅದ್ರ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಏನಾನ ಕೆಲಸ ಮಾಡೋದ, ಇಲ್ಲ ಏನಾನ ವ್ಯಾಪಾರ ಮಾಡೋದ, ಸಂಪಾದನೆ ಮಾಡೋದ ಯೋಚನೆ ಮಾಡೋದ್ ಬಿಟ್ಟು ಜಮ ಜಮ ಅಂತ ಹಾಡು ಹೇಳ್ಕೊಂಡ್ ಕುತ್ಕೊಂಡವಳೆ. ನಿಟ್ಕೆಟ್ಟಾಳ, ನೀಟು ಜವಾಬ್ದಾರಿ ಇಲ್ಲ. ಹಾ, ಇವಳು ನೋಡಿರೆ ಸೋಂಬೇರಿ, ಅವ್ನು ನೋಡಿರೆ ಕುಡ್ಕ್ ನನ್ನ ಮಗ. ಹಾ, ದುಡ್ದಿದ್ದೀಟು ಕುಡ್ದು ಬರ್ತಾನೆ. ಇವಳಿಗೆ ಏನು ಒಂದೀಟು ತಲೆನೇ ಕೆಡಿಸ್ಕೊಂಬಂಗಿಲ್ಲ, ಸುಮ್ಮನೆ ಕುಕ್ಕೊಂಡವಳೆ. ಅಯ್ಯೋ ಥೂ, ಇಂಥವ್ರನ್ನ ಕಟ್ಕೊಂಡು ಹೆಂಗಪ್ಪ ನಾನು ಬಾಳ್ವೆ ಮಾಡೋದು? ಹಾ. ಜಾಜಿ ಮಲ್ಲಿಗೆ ನೋಡಿ, ಸೋಜುಗದ ಹೂವೆ ನೋಡಿ, ಎನ್ನ ಮೇಲೆ ಮುನಿವಾರೆ, ಕಮಲದ ಹೂ ನಿನ್ನ ಕಾಣದೆ ಇರಲಾರೆ, ಮಲ್ಲಿಗೆ ಮಾಯೆ ಓ, ಕೇದಿಗೆ ಗರಿ ನಿನ್ನ ಹಗಲಿ ಇರಲಾರೆ. ಜಾಜಿ ಮಲ್ಲಿಗೆ ನೋಡಿ, ಸೋಜುಗದ ಹೂವೆ ನೋಡಿ. ಅಯ್ಯೋ ನನ್ನ ಕರ್ಮವೇ, ಇದು ಆಡಿ ಒಳದ ನಿಲ್ಸಂಗ್ ಕಾಣಲ್ಲ ಇವತ್ತೇನೆ. ಹಾ, ಏಯ್ ಮಧು, ಮಧು. ಏ, ಯಾಕತ್ತೆ ಆ ಆಣೆ ಕೈ ನಿಂತಿದ್ದೀರಾ? ಹಾ, ಏನಾಯ್ತು? ಹಾ, ಅಣಿಗೆ ನಾನು ಪೆಟ್ಟು ಬಿತ್ತ, ಗಾಯ ಆಗೈತಾ? ಹಾ, ಪೆಟ್ಟು ಇಲ್ಲ ಗಿಟ್ಟು ಇಲ್ಲ, ಹಣೆ ಚಚ್ಕೊಂತ ಇದೀನಿ. ಹಾ, ನೀನ್ ಆಡ್ತಾ ಇರೋದ್ ನೋಡಿರಿ. ಹಾ, ನಿನಗೂ ನಿನ್ ಗಂಡಗೂ ಸರಿಯಾಗೈತಿ. ಅದಕ್ಕೆ ಹಣೆನೇ ಚಚ್ಕೊಂತ ಇದೀನಿ. ಏನ್ ಮಾಡೋದು, ನನ್ನ ಕೈಯಲ್ಲಿ ಏನು ಮಾಡಕ್ಕಾಗ್ತಿಲ್ವಲ್ಲ, ಅದಕ್ಕೇನೆ ಹಣೆ ತಟ್ಕೊಂತ ಇದೀನಿ. ಮತ್ತೆ ಯಾಕೆ ಹಣೆ ಚಚ್ಕೊಂತಿದ್ದೀರಾ ಅತ್ತೆ? ಬಿಡಿ. ಹಾ, ತೆಗೀರಿ ಕೈನ, ನೋಡಕ್ಕಾಗಲ್ಲ. ಅಲ್ಲಮ್ಮ, ಮನೆ ಖರ್ಚಿನಾಗೆ ಅರ್ಧ ಕೊಡ್ಬೇಕು ಅಂತ ಹೇಳ್ತಲ್ಲ ಆ ಮುದುಕಿ. ಹಾ, ಈಗ ಅದಕ್ಕೇನಾದ್ರೂ ದುಡಿಬೇಕು ಅಮ್ಮಂಗೆ ಏನು ಇಲ್ವಲ್ಲ ನಿನಗೆ, ಸುಮ್ಮನೆ ಕುಕ್ಕೊಂಡಿದೀಯಲ್ಲ. ಹಾ, ಏನನ್ನ ಕೆಲಸ ಮಾಡು. ಅಯ್ಯೋ ಅತ್ತೆ, ನಿಮ್ಮ ಮಗ ಇದಾರಲ್ಲ, ದುಡಿತಾರೆ, ಅವರೇ ಕೊಡ್ತಾರೆ ಬಿಡ್ರಿ. ನನಗೆ ಯಾಕಾದ್ರೆ ಚಿಂತೆ? ಹಾ, ನನಗೆ ಎಲ್ಲೂ ಕೆಲ್ಸಕ್ಕೆ ಹೋಗಕ್ಕೆ ಇಷ್ಟನೇ ಆಗಲ್ಲ. ಯಾರ ಕೈ ಕೇಳೋಣ, ಕೆಲಸ ಮಾಡಕ್ ಆಗಲ್ಲ ನನ್ನ ಕೈಯಾಗೆ. ಹಾ ಹ್ಮ್, ದುಡಿತಾನೆ ಕೊಡ್ತಾನೆ, ಹಂಗೆ ಕನಸು ಕಾಣ್ತಾ ಇರು, ಕೊಡ್ತಾನೆ ಅಂತಾನೆ. ನೋಡ್ದಲ್ಲ, ಈ ತಿಂಗಳು ಹೋದ್ ತಿಂಗಳು ಕೊಟ್ಟಿದ್ದ. ಹಾ, ಒಂದ್ ರೂಪಾಯಿನೂ ಕೊಡ್ಲಿಲ್ಲ, ರಮ್ಯನ ಮದ್ವೆಗೂ ಕೊಡ್ಲಿಲ್ಲ. ನಾವೇ ಅಲ್ಲಿ ಇಲ್ಲಿ ಸಾಲ ಗೀಲ ಮಾಡ್ಕೊಂಡು ಹೆಂಗೋ ಅತ್ಲಾಗೆ ಮದ್ವೆನ ಮುಗ್ಸಿದ್ವಿ. ಈಗ ನೋಡಿರಿ, ಈ ಮುದುಕಿ ಇನ್ನೊಂದ್ ಸಮಸ್ಯೆ ತಂದಿಕ್ಕಿಲು, ಮನೆ ಖರ್ಚಿನಾಗ ಅರ್ಧ ಕೊಡ್ಬೇಕು ಅಂತಾನ. ನನಗೇನ್ ಚಿಂತೆ ಇಲ್ಲ, ನನಗೇನ್ ಹೇಳಿಲ್ಲ, ನಿನಗೂ ನಿನ್ ಗಂಡುಗೇನೆ. ಹಾ, ನಾನೇನೇನ್ ನನ್ನ ಖರ್ಚಿಗೆ ಹೆಂಗ ಕೂಲಿಗಿನೋ ಗಿಲಿನೋ ಮಾಡ್ಕೊಂಡು ಇರ್ತೀನಿ. ಹಾ, ಆದ್ರೆ ನೀನು ನಿನ್ ಗಂಡ ಕೊಡ್ಬೇಕಲ್ಲ ಖರ್ಚ, ಅದೆಷ್ಟು ಖರ್ಚಾಗುತ್ತೋ ಏನೋ, ಇನ್ನು ಅವಳಿನ್ನ ಎಷ್ಟು ಹೇಳ್ತಾಳೋ ನಂದಿನಿ ಗೊತ್ತಿಲ್ಲ. ಹಾ, ಏನಾದ್ರೂ ದುಡಿಮೆ ಮಾಡಕ್ಕೆ ಯೋಚನೆ ಮಾಡು, ಸುಮ್ಮನೆ ಕುಕ್ಕೊಂಡಿದ್ರೆ ಯಾವ್ದು ಆಗಲ್ಲ. ಅಯ್ಯೋ ಅತ್ತೆ, ಮತ್ತೆ ಏನ್ ಮಾಡೋದತ್ತೆ? ಅಲ್ಲ, ಖರ್ಚು ಎಷ್ಟು ಬರುತ್ತಂತೆ ಹೇಳಿದ್ಲ ನಂದಿನಿ? ಹೇಳಿಲ್ಲ, ನಿನ್ಗೆ ಹೇಳಿಲ್ವಾ? ಇಲ್ಲ ಅತ್ತೆ, ಅಡ್ಗೆ ಮನೆಗೆ ಏನು ಮಾಡ್ತಾ ಇದ್ದಾಳೆ, ಇರು ಕರೆದು ಕೇಳೋಣ. ನಂದಿನಿ, ನಂದಿನಿ ಬಾರಿ ಇಲ್ಲಿ. 5 ನಿಮಿಷ ಅತ್ತೆ, ಬಂದೆ ಬಂದೆ.
ಏನೇ ಅದು ಕೈಗೆ ಹಿಡ್ಕೊಂಬತ್ತಾ ಇರೋದು ಚೀಟಿ? ಅದೇ ಅತ್ತೆ, ನಿನ್ನೆ ಅಜ್ಜಿ ಹೇಳಿದ್ರಲ್ಲ, ಮನೆ ಖರ್ಚಾಗೆ ಮಧುನು ಮನುನು ಇಬ್ರು ಸೇರಿ ಅರ್ಧ ಕೊಡ್ಬೇಕು ಅಂತನ. ಅದಕ್ಕೆ ಏನೇನು ಸಾಮಾನು ಎಷ್ಟೆಷ್ಟು ಬೇಕಾಗುತ್ತೆ, ಎಷ್ಟೆಷ್ಟು ದುಡ್ಡಾಗುತ್ತೆ ಅಂತ ಹೇಳಿ ಎಲ್ಲ ಪಟ್ಟಿ ಬರ್ದಿದ್ದೀನಿ. ಹಾ. ಓಹೋ, ಆಲೆ ಪಟ್ಟಿ ರೆಡಿ ಮಾಡ್ದ? ಎಷ್ಟಾತು ದುಡ್ಡು, ಎಷ್ಟು ಖರ್ಚಾಗುತ್ತೆ ತಿಂಗಳಿಗೆ ನಮ್ಮ ಮನೆಗೆ ಎಲ್ಲರಿಗೂ ಸೇರಿ? ಹಾ, ಬೇಳೆ, ಬೆಲ್ಲ, ಆಮೇಲೆ ತರಕಾರಿ, ಹಾಲು, ಟೀ ಪುಡಿ, ಆಮೇಲೆ ಸಕ್ಕರೆ, ಬೆಳೆಕಾಳು ಎಲ್ಲ ಪಟ್ಟಿನೂ ಬರ್ದಿದ್ದೀನಿ. ನಮ್ಮ ಮನೆಗೆ ಏನೇನು ತರ್ತೀವಿ ಅಂಗಡಿಯಿಂದನ, ಆಮೇಲೆ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ, ಏನೇನು ಬೇಕು, ಕಡಲೆ ಬೀಜ, ಹೆಸರು ಬೇಳೆ ಎಲ್ಲ ಪಟ್ಟಿನೂ ಬರ್ದಿದ್ದೀನಿ. ಎಷ್ಟಾಗುತ್ತೆ ನಮ್ಮ ಮನೆ ತಿಂಗಳಿಗೆ ಅಂತೇಳಿ ಎಲ್ಲ ಬರ್ದಿದ್ದೀನಿ ಅತ್ತೆ. ಇದ್ರಲ್ಲಿ ನೋಡ್ಕೊಳ್ಳಿ. ಹಾ, 10,000 ರೂಪಾಯಿ ಆಗುತ್ತೆ ಖರ್ಚು ಎಲ್ಲರದು ಸೇರಿ. ಅದರಲ್ಲಿ 5,000 ರೂಪಾಯಿ ಮಧುನು ಮನುನು ಕೊಡಬೇಕು ನೆಕ್ಸ್ಟ್ ಮಂತಿಂದನ. ಹಾ, ಏನು 10,000 ರೂಪಾಯಿ ಖರ್ಚಾಗುತ್ತಾ ನಮ್ಮ ಮನೆಗೆ? ಹಾ, ಅಯ್ಯೋ ರಾಮ, ಅದೇನೇನೆ ಅಷ್ಟೊಂದು ಉಮ್ತೀವೇನೆ ನಾವು? ಹ್ಞೂ ಅತ್ತೆ, ನಿಮ್ಗೆ ಏನು ತರ್ತಿರ್ಲಿಲ್ವಲ್ಲ ಇಷ್ಟು ದಿನ, ಏನೂ ಐಟಮನ್ನು ನಾವೇ ತರ್ತಿದ್ವಿ, ನಿಮಗೆ ಗೊತ್ತಿರ್ಲಿಲ್ಲ ಎಷ್ಟಾಗುತ್ತೆ ಅಂತನ. ಹಾ, ಈಗ ನೋಡಿ ಪಟ್ಟಿ ಬರ್ದಿದ್ದೀನಿ, ತಗೊಳ್ಳಿ, ಓದ್ಕೊಳ್ಳಿ ಯಾವ್ದ್ಯಾವ್ದು ಎಷ್ಟೆಷ್ಟು ಅಂತ ಹೇಳಿ. ಅದು ನೋಡಿ ಒಂದ್ಸಲನ. ಕೊಡೆ ನಂದಿನಿ, ನೋಡ್ತೀನಿ. ತಗೋ ಮಧು, ಓದ್ಕೋ ಸರಿಯಾಗಿ. ಹಾ, ನಿನ್ ಗಂಡ ಬಂದ್ಮೇಲೆ ಹೇಳು ಹಂಗ. ಏನಮ್ಮ, 10,000 ರೂಪಾಯಿ ಖರ್ಚಾಗುತ್ತಾ? ಹಾ, ಇದೇನ್ ನಂದಿನಿ ಇದು? ಟೀ ಪುಡಿ, ಹಾಲು, ಏನು ಬಾದಾಮಿ ಪೌಡ್ರು ಅದೆಲ್ಲನೂ ಲೆಕ್ಕ ಹಾಕಿದೀಯಾ? ಹ್ಞೂ, ಮತ್ತೆ ಚಿಕ್ಕ ಚಿಕ್ಕದು ಎಲ್ಲ ಲೆಕ್ಕ ಹಾಕ್ಬೇಕಲ್ಲ ಮಧು. ಹಾ, ನೋಡ್ಕೋ ಸರಿಯಾಗಿ ಈಗ್ಲೇನೆ. ಒಂದ್ ಸ್ವಲ್ಪ ಸ್ವಲ್ಪ ಹೆಚ್ಚಾಗೆ ಬರ್ದಿದ್ದೀನಿ. ಹಾ, ಯಾಕೆ ಅಂದ್ರೆ ಯಾವಾಗ ನೆಂಟ್ರು ಗಿಂಟ್ರು ಬರ್ತಾರಲ್ಲ, ಹಾ, ಅವಾಗೆಲ್ಲ ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇನೆ. ಹಾ, ಇನ್ಮೇಲಿಂದನ ನೀವು 5,000 ರೂಪಾಯಿ ಕೊಡ್ಬೇಕು ಮನೆ ಖರ್ಚಿಗೆ ತಿಂಗಳ ತಿಂಗಳನ. ಹಾ, 5,000 ರೂಪಾಯಿನಾ? ಅಯ್ಯಯ್ಯೋ. ಹೌದು, ಮತ್ತೆ ನಾವಿಬ್ರು, ನೀವಿಬ್ರು, ಆಮೇಲೆ ಅತ್ತೆ ಒಬ್ರು ಐದು, ಅಜ್ಜಿ ಒಬ್ರು ಆರು, ಹಾ, ರಮ್ಯಾ, ರಮ್ಯನ್ ಗಂಡ ಅವ್ರು ಬಂದ್ರೆ ಏಳು ಜನ ಆಗ್ತೀವಿ. ಜಾಸ್ತಿ ಜನ ಆದಂಗೆಲ್ಲ ಖರ್ಚು ಜಾಸ್ತಿ ಆಗುತ್ತೆ. ಹಾ.
ಅಮ್ಮ, ಏನಮ್ಮ ಹಿಂಗ್ ನಿಂತ್ಕೊಂಡು ಏನೋ ನೋಡ್ತಾ ಇದ್ದೀರಾ? ಮಧು, ಏನೇ ಅದು? ಏನೇ ಚೀಟಿ ಅದು?
ಈ ತಿಂಗಳಿಂದ ನೀನು ನಿನ್ನ ಹೆಂಡತಿ ಸೇರಿ ಮನೆ ಖರ್ಚಿಗೆ ಅಂತ ಹೇಳಿ 5,000 ರೂಪಾಯಿ ಕೊಡ್ಬೇಕಂತೆ. ಅದ್ರದ್ದೇ ಚೀಟಿ, ಮನೆಗೆ ಏನೇನೆಲ್ಲ ಸಾಮಾನು ಬೇಕು ಅಂತ ಹೇಳಿ ಬರ್ದು ಕೊಟ್ಟಿದ್ದಾಳೆ ನಂದಿನಿ. ಹಾ, 5,000 ರೂಪಾಯಿ ದುಡ್ಡು ಕೊಡ್ಬೇಕು ನೀನು ಮುಂದಿನ ತಿಂಗಳಿಂದ ನಮ್ಮ ಮನೆ ಖರ್ಚಿಗೆ ಅಂತಾನ. ಆಮೇಲೆ ನನ್ನ ಸಂಗು ಕಟ್ಟಕ್ಕೂ ಕೊಡ್ಬೇಕು, ಆಮೇಲೆ ನಿನ್ ಗಾಡಿ ಲೋನ್ ಕಟ್ಟಕ್ಕೆ ಅದಕ್ಕೂ ಕೊಡ್ಬೇಕು.
5,000 ರೂಪಾಯಿ ಮನೆ ಖರ್ಚಿಗ? ಯಾಕಮ್ಮ? ಅಯ್ಯೋ, ಇಷ್ಟು ದಿನ ಏನೋ ನಮ್ಮನೇನು ಕೇಳ್ತಾ ಇರ್ಲಿಲ್ವಲ್ಲ ಯಾರೂನು, ಈಗೇನು ಹೊಸ್ದಾಗಿ ನಾವು ಕೊಡ್ಬೇಕು ಅಂತ ಹೇಳ್ತಾ ಇರೋದು ಯಾರು? ಆ ನಂದಿನಿನಾ?
ಹ್ಞೂ, ಮತ್ತೀಗ ಅವಳೇ ಹೇಳ್ತಾ ಇದ್ದಾಳೆ ನೋಡಲ್ಲಿ, ಪಟ್ಟಿ ಐತಿ ನಿನ್ನ ಹೆಂಡತಿ ಹತ್ರ, ಒಂದ್ಸಲ ಓದ್ಕೊಂಡ್ಬಿಡು. ಹಾ, ಮರಿದಂಗೆ 5,000 ರೂಪಾಯಿ ತಂದ್ಕೊಡು.
ನಮ್ಮನೆಗೆ ಇದ್ದು ನಾವ್ಯಾಕೆ ಕೊಡ್ಬೇಕು 5,000 ರೂಪಾಯಿನ? ಹಾ, ಕೊಡಲ್ಲ ಅಂದ್ರೆ ಏನ್ ಮಾಡ್ತಾಳ ಅವಳು? ಹಾ?
ಏನು ಮಾಡಲ್ಲ, ಮನೆ ಬಿಟ್ಟು ಓಡಿಸ್ತೀವಿ. ಹಾ, ಅಷ್ಟೇನೆ.
ಅಜ್ಜಿ, ಇದೇನಿದು ಹಿಂಗೆ ಹೇಳ್ತಾ ಇದೆಯಲ್ಲ? ನಾವ್ಯಾಕೆ ಕೊಡ್ಬೇಕು ಮನೆ ಖರ್ಚು ಅಂತ ಹೇಳಿ? ಹಾ, ಹೊಲಾನ ಆಡ ಇಟ್ಬಿಟ್ಟು ಹೊಸ ತಂದು ಅವರೇನೆ ಸಂಪಾದನೆ ಮಾಡ್ತಾ ಇದಾರೆ ತಾನೆ 40ರಿಂದ 50 ಸಾವಿರ ರೂಪಾಯಿನ. 10,000 ರೂಪಾಯಿ ಮನೆ ಖರ್ಚು ನೋಡ್ಕೊಂಬಕ್ಕಾಗಲ್ವ ಅವ್ರ ಕೈಯಾಗೆ? ಹಾ, ನಾವ್ಯಾಕೆ ಕೊಡಬೇಕು? ನಾವು ಇನ್ನ ಹೋದ ತಿಂಗಳಿಂದನ ನಾನು ಡ್ಯೂಟಿಗೆ ಹೋಗ್ತಾ ಇರೋದು. ನನ್ನ ಹೆಂಡತಿ ಮನೆ ಕೆಲಸ ಮಾಡ್ಕೊಂಡು ಐದಾಳೆ, ಅವಳೇನು ದುಡಿತಾ ಇಲ್ಲ, ಏನೂ ಇಲ್ಲ. ನಾನು ಅದು ಅಲ್ದೇನೆ ಸಂಘಕ್ಕೆ ಬೇರೆ ದುಡ್ಡು ಕೊಡಬೇಕು, ನನ್ನ ಖರ್ಚು ನೋಡ್ಕೋಬೇಕು, ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೋಬೇಕು, ಎಷ್ಟು ಖರ್ಚೈತಿ ಅದ್ರಾಗೆ. ಈ ಮನೆ ಖರ್ಚಿಗೆ ಬೇರೆ 5,000 ರೂಪಾಯಿ ಅಂದ್ರೆ ಎಲ್ಲಿಂದ ತಂದು ಒಂದ್ಸಲ ನಾನು ನನ್ನ ಕೈಲಿ ಕೊಡೋಕ್ಕಾಗಲ್ಲ.
ಹಾ, ಯಾಕೆ ಕೊಡ್ಬೇಕು ಅಂದ್ರೆ ಉಂಬಲ್ವೇನಪ್ಪ ಮೂರೊತ್ತುನು? ಅದಕ್ಕೆ. ಹಾ, ನಿನ್ ಖರ್ಚೆಲ್ಲನ ಹೆಂಗಾದ್ರೂ ಮಾಡ್ಕೊ, ನಮಗ್ ಗೊತ್ತಿಲ್ಲ ಅದೆಲ್ಲನ. ಮನೆ ಖರ್ಚಿಗೆ ಅಂತ ಹೇಳಿ ಅವಳು ಎಷ್ಟು ಹೇಳಿಲ್ಲ ನಂದಿನಿ ಅಷ್ಟ ಕೊಟ್ಟು ಬಿಡ್ಬೇಕು ಅಷ್ಟೇನೆ. ಹಾ, ಅವ್ರ ಅರ್ಧ ನೋಡ್ಕೊಂತಾರೆ, ನೀವ್ ಅರ್ಧ ನೋಡ್ಕೋಬೇಕು, ಗಂಡ ಹೆಂಡತಿ ಸೇರ್ಕೊಂಡು.
ನಾವು ಕೊಡಲ್ಲ, ಅದೇನ್ ಮಾಡ್ತೀರಾ ಮಾಡ್ಕೇಳ್ರಿ. ಹಾ, ನಮ್ದು ಈ ಮನೆ, ನಮಗೂ ಹಕ್ಕೈತಿ ಈ ಮನೆಗಿರಕ್ಕೆ. ನಾವ್ ಇಲ್ಲೇ ಇರ್ತೀವಿ, ನಾವ್ ಎಲ್ಗೂ ಹೋಗೋದಿಲ್ಲ.
ನಿಮ್ದೇನಪ್ಪ ಮನೆ, ಆದ್ರೆ ಮೂರೊತ್ತುನು ಉಂಬಲ್ವಾ? ಕಾಫಿ ಕುಡಿಯಲ್ವಾ? ಹಾಲು ಕುಡಿಯಲ್ವಾ? ಮಜ್ಜಿಗೆ ಉಂಬಲ್ವಾ? ಹಾ, ಅದಕ್ಕೆ ಖರ್ಚು ಕೊಡ್ಬೇಕು ಅಷ್ಟೇನೆ, ಕೊಡ್ಲಿಲ್ಲ ಅಂದ್ರೆ ಅಷ್ಟೇನೆ.
ಅಜ್ಜಿ, ಹಿಂಗೆ ಇದಕ್ಕಿದ್ದಂಗೆ ಸಡನ್ ಆಗಿ ಹಿಂಗೆ ದುಡ್ಡು ಕೊಡ್ಬೇಕು ಅಂತ ಹೇಳಿದ್ರೆ ಎಲ್ಲಿಂದ ತಂದು ಕೊಡೋಣ? ನಮ್ಮ ಹತ್ರ ಎಲ್ಲಿ ಬರುತ್ತೆ? ಇವ್ರಂತೂ ಐದು ಹಸ ಕಟ್ಕೊಂಡವ್ರೆ, ದಿನಾನ ಒಂದು 40-50 ಲೀಟ್ರ್ ಹಾಲು ಕರ್ದು ಹಾಕ್ತಾರೆ, ತಿಂಗಳಿಗೆ 50,000 60,000 ಸಂಬಳ ತಂತಾರೆ ದುಡ್ಡ, ಅದಕ್ಕೆ ಕೊಡ್ತಾರೆ. ನನಗೇನು ಅಷ್ಟು ಸಂಬಳ ಬರುತ್ತಾ? ನನಗೆ ಬರೋದು ಎಷ್ಟು? ಅದು ಹೇಳಕ್ಕಾಗಲ್ಲ ಬಿಡು ಇವಾಗ.
ಆಹಾ, ಯಾಕೆ ಹೇಳಕ್ಕಾಗಲ್ವೋ? 25,000 ರೂಪಾಯಿ ಬರುತ್ತೆ ಅಂತ ಹೇಳ್ತಿದ್ದೆ ಇಷ್ಟು ದಿನನ. ಹಾ, 25,000 ರೂಪಾಯಿನಾಗೆ 5,000 ರೂಪಾಯಿ ಮನೆ ಕೊಡು, ಇನ್ 20,000 ರೂಪಾಯಿನ ಏನಾದ್ರೂ ಮಾಡ್ಕೊ. ಹಾ, ಸಂಘಕ್ಕಾದ್ರೂ ಕಟ್ಟು, ಆ ನಿನ್ ಖರ್ಚಿಗಾದ್ರೂ ಬಳಸ್ಕ. ನಾವೇನ್ ಅದನ್ನ ಕೇಳಲ್ಲ ಅಷ್ಟೇನೆ.
ಅಜ್ಜಿ, ನಾನೊಬ್ನು ದುಡ್ಡಾಗೆ ನಮ್ಮ ಈಗ ಸಂಘಕ್ಕೆ ಕಟ್ಟಬೇಕು, ಆಮೇಲೆ ನಾನೊಂದು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ, ಅದನ್ನ ಕಟ್ಟಬೇಕು, ಗಾಡಿ ಲೋನ್ ಕಟ್ಟಬೇಕು, ಪೆಟ್ರೋಲ್ ಹಾಕ್ಸ್ಕೋಬೇಕು, ಅದೆಲ್ಲ ಹೆಂಗೆ ಆಗುತ್ತೆ ಹೇಳು? ಆಗಲ್ಲ ನಮಗೆ 5,000 ರೂಪಾಯಿ ಕೊಡೋಕ್ಕೆ. ನಾವು 1,000 ರೂಪಾಯಿ ಕೊಡ್ಬೋದು ಅಷ್ಟೇನೆ.
ಯಾಕೋ ಆಗಲ್ಲ? ಹಾ, ನಂದಿನಿನು ಸಿದ್ದಾನು ಇಬ್ರು ದುಡಿತಾ ಇಲ್ವಾ? ಇಬ್ರು ದುಡಿಯೋಕ್ಕೆ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದಾರೆ 50,000 ರೂಪಾಯಿನ. ನಿನ್ನ ಹೆಂಡತಿಗೂ ಕೆಲಸ ಕರ್ಕೊಂಡು ಹೋಗೋ ನಿನ್ ಜೊತೆಗೆ. ಇಲ್ದಿದ್ರೆ ಅವಳಿಗೆ ಏನಾನ ವ್ಯಾಪಾರ ಗೀಪಾರ ಮಾಡಕ್ ಕೇಳು, ಇಲ್ಲಾಂದ್ರೆ ಬಟ್ಟೆ ಪಟ್ಟೆ ಹೊಲಿಯಕ್ಕೆ ಕೇಳು. ಮನೆ ಕುಕ್ಕೊಂಡು ತಿಂದು ತಿಂದು ಕುಕ್ಕೊಂಡಿರ್ತಾಳಲ್ಲ, ಏನ್ ಮಾಡ್ತಾಳ ಅವಳು? ಹಾ, ಇಬ್ರು ದುಡಿದ್ರೆ ಆಗುತ್ತೆ ಎಲ್ಲ. ಹಾ, ಮನ್ಸ್ ಮಾಡ್ಬೇಕು ಅಷ್ಟೇನೆ.
ಅಜ್ಜಿ, ನಾನು ಮಧುನ ಎಲ್ಲೂ ಕೆಲ್ಸಕ್ಕೆ ಕಳ್ಸಲ್ಲ ಅಂತ ಹೇಳಿನೇ ಮದುವೆ ಆಗಿರೋದು. ಆರಾಮಾಗಿ ನೀನು ಮನೇಲಿ ಇರುವಂತೆ, ನಾನೆಲ್ಲ ದುಡ್ಡು ಸಾಕ್ತೀನಿ ಅಂತ ಕರ್ಕೊಂಬಂದಿದ್ದೀನಿ. ಈಗ ಅವಳನ್ನ ದುಡಿಯೋಕ್ಕೆ ಕಳ್ಸಿದ್ರೆ ಅವಳು ಬೇಜಾರು ಮಾಡ್ಕೊಂಬಲ್ವಾ? ಹಾಂ.
ಬದ್ಲಿಗೆ ನೀನೇ ದುಡಿ ಹಂಗಂತ ಹೇಳಿದ್ಮೇಲೆ. ಹಾ, ಹೌದು ಮನು, ನೀನು ಜಾಸ್ತಿ ವಾದ ಮಾಡ್ಬೇಡ. ಖರ್ಚು ಕೊಡ್ಬೇಕು ಅಂದ್ರೆ ಖರ್ಚು ಕೊಡ್ಬೇಕು ಅಷ್ಟೇನೆ. ಅಜ್ಜಿ, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಮುಂದಿನ ತಿಂಗಳು ಏನಾದ್ರೂ ಖರ್ಚು ಕೊಡ್ಲಿಲ್ಲ ಅಂತಂದ್ರೆ ಇವ್ರಿಗೆ ಊಟ ತಿಂಡಿ ಏನು ಮಾಡಲ್ಲ, ಕಾಫಿ ಟೀ ಏನು ಇಲ್ಲ ಈ ಮನೆಗೆ. ಹಾ, ಅಷ್ಟೇನೆ ಹೇಳೋದು. ಸರಿಯಾಗಿ ಹೇಳಿದ್ಯಾ. 5,000 ರೂಪಾಯಿನ ಇಸ್ಕೊಂಬಿಡು 1ನೇ ತಾರೀಕು ಇವನ್ ಸಂಬಳ ಆಗ್ತಿದ್ದಂಗೆನೆ. ಇನ್ ಮಿಕ್ಕಿರೋ ದುಡ್ಡ ಅವ್ನು ಏನಾದ್ರೂ ಮಾಡ್ಕೊಂಬ್ಲಿ, ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನೀನು ಸಿದ್ದಾನು ನಿಮ್ ಕೆಲಸ ಏನೈತೆ ಅದನ್ನ ಮಾಡ್ಕೊಂಡು ಹೋಗ್ರಿ ಅಷ್ಟೇನೆ. ಹಾ, ಹೆಚ್ಚಾಗಿ ಏನಾದ್ರೂ ಖರ್ಚಾದ್ರೆ ಅದನ್ನು ಲೆಕ್ಕಕ್ಕಿಕ್ಕು. ಹೆಚ್ಚಾಗಿ ಖರ್ಚಾಗಿರೋದನ್ನ ಹೆಚ್ಚಾಗಿ ಇಸ್ಕೊಂಬಂತೆ ದುಡ್ಡ. ಸರಿ ಅಜ್ಜಿ, ಆಯ್ತು, ಬರ್ರಿ, ಊಟಕ್ಕೆ ಕೊಡ್ತೀನಿ, ಊಟ ಮಾಡಿವ್ರಂತೆ.
ಅನು, ನಂದಿನಿನು ಅವಜ್ಜಿನೂ ಹೇಳಿದ್ದು ಕೇಳಿಸ್ತು ತಾನೆ? ನೀನೇಂತಿ ನೀನು ಏನ್ ಮಾಡ್ತಿರೋ ಏನೋ ಗೊತ್ತಿಲ್ಲ. ನಮ್ಮ ಮರ್ಯಾದೆ ತೆಗಿಬೇಡ್ರಿ, ದುಡ್ದು 5,000 ರೂಪಾಯಿ ನಮ್ಮ ಮನೆ ಖರ್ಚಿಗೆ ಅಂತ ಕೊಡ್ಬೇಕು ಅಷ್ಟೇನೆ. ಹಾ, ನಾನು ಇಲ್ಲೇ ಎಲ್ಲೋ ಹೋಗ್ ಬರ್ತೀನಿ. ನೀನೇಂತಿ ನೀನು ನೋಡು, ಕೆಲಸ ಕಳಿಸ್ತೀಯ ಅಥವಾ ಏನಾನ ವ್ಯಾಪಾರ ಗೀಪಾರ ಮಾಡಕ್ಕೆ, ಏನಾನ ವ್ಯಾಪಾರ ಮಾಡಂಗೆ ಏನಾನ ವ್ಯವಸ್ಥೆ ಮಾಡ್ತೀಯಾ? ಯೋಚನೆ ಮಾಡಿ ಇಬ್ರು ಗಂಡ ಹೆಂಡತಿ ಕೂತ್ಕೊಂಡು.
ಏನ್ ಮಧು ಹಿಂಗಾಗೋಯ್ತು? ಹಾ, 5,000 ರೂಪಾಯಿ ನಾವೆಲ್ಲಿಂದ ತಂದ್ಕೊಡೋಣ? ನಿನ್ನ ಕೆಲ್ಸಕ್ಕೆ ಕೊಡ್ಸು ಅಂತ ಹೇಳ್ತಾ ಐತೆ ಅಜ್ಜಿ.
ನನ್ನ ಕೈಲಿ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲಕ್ಕ ಆಗಲ್ಲಪ್ಪ. ಬೇಕು ಅಂದ್ರೆ ಇಲ್ಲೇ ಏನಾದ್ರೂ ವ್ಯಾಪಾರ ಗೀಪಾರ ಏನಾನ ಮಾಡ್ತೀನಿ ಅಷ್ಟೇನೆ.
ಸರಿ ಬಿಡು, ಆಯ್ತು. ನನಗೆ ಹೊಟ್ಟೆ ಸೀತೈತೆ, ಬೇಗ ಊಟಕ್ಕೆ ತಾಂಬ ಹೋಗು, ಇಲ್ಲೇ ಕೂತ್ಕೊಂಡಿರ್ತೀನಿ.
ಸರಿ, ಇಲ್ಲೇ ಕೂತ್ಕೊಂಡಿರ್ರಿ, ಹೋಗಿ ಊಟಕ್ಕೆ ಇಟ್ಕೊಂಬರ್ತೀನಿ. ಬರೋ ತಕನ ಇಲ್ಲಿ ಪಟ್ಟಿ ಕೊಟ್ಟವಳು ನೋಡಿ ನಂದಿನಿ, ಏನೇನಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಅದನ್ನ ಓದ್ಕೊಳ್ರಿ. ಹಾ, ಒಂದ್ಸಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.